ಏರ್ಮೆ. ಓ ಹಾಯ್, surprise! <laughs> ನಿಖಲ್ ತಾನೆ ಬರ್ತೀನಿ.
ಎಂಕುಲು ಎಂಗಲ ವಸ್ತು ಬರಿದಿಲ್ಲ.
ದೋಸ್ತ ಹಾಯ್ ಮೆಂಟಲಿ.
ಏನಿತ್ನ ಏನಿತ್ನ?
ಆ ಏ ಮಿಂಟು, ಏ ಹಾಯ್ ಹಾಯ್ ಮಿಂಟು.
ಹಾಯ್ ಬಲ್ಲೆ. ಹಾಯ್.
ಚಿಂಟಣ್ಣಂತ ಬರ್ತೀನಾ? ಅಂದೆ ಜೊಂಗಲಿಂಗ ಜಂಗಲಿಯ. ಹಾಯ್.
ಹಾಯ್ ಬಲ್ಲೆ ಕೈಟ್.
ಏನಿದ್ದಾರೆ?
ಹಾಯ್.
ನಮಸ್ತೆ ಅಣ್ಣ, ಹಾಯ್. ಒಳ್ಳೆ ಉಲೈ ಬರಲಿ, ಉಲೈ ಬರಲಿ. ಹಾ, ಒಳ್ಳದಿಲ್ಲ ಮಗ, ಒಳ್ಳದಿಲ್ಲ ಚುಚ್ಚ. ಮತ್ತೆ ಸಮಾಚಾರ?
ಸಮಾಚಾರ ಏನಿಲ್ಲ.
ಚೇರ್ದ ಕೊರತೆ ಚಗಳ್ಳ ಕುಲ್ಲೋಡು.
ಮಂಡೆ ಇಜ್ಜೆ ಜಗಲಿ ಗುಲ್ಲು ಜಗಲಿ ಎಂಕಲೆ.
ಅಣ್ಣ, ಕಸೆ ದಿಯೋಡ, ಕಸೆಯ ದಿಯೋಡ.
ಚಾವಿ.
ಚಾ ಬರ್ಬೇರಾರೆ ಅಂದ.
ಹೊರ ಬರ್ತು.
ಹಾಂ ಹಾಂ, ಓಕೆ.
ಅವು ನಿದ್ರೆ ಆಪುಂಡು ಐಕ್.
ಹೆಂಗ ಗೊತ್ತು ಜನ್ನಿ ಜೊತೆ ಚಾದಿಯರ ಬಿದ್ದಾಡಗ ಸೌಂಡ್ ಕೇಡ್ ರಿಕ್ಷಾ ಬರ್ಪಿನ. ಅಂಚದ ಅಣ್ಣನ ರಿಕ್ಷಾ ತೂದೆಂಗ್ ರಪ್ಪರೇನು ಪಾಂಡೆ ರಪ್ಪ ಗೊತ್ತಾಣೆ ಎಂಕ್ ಅಣ್ಣನೇ ಬತ್ತೀನಿ ಅಂಚ ತೂನಾಗ ನಿಜವಾದ ಅಣ್ಣೆ ಅತ್ತಿಗೆ ಬರ ಬೈದೇನೆ. ಅಂಚದ ಖುಷಿ ಅಂಡ್ ದಾನೆ ಬತ್ತೀನಿ ಕೇಂಡಾನ ಪಂಡ ಒಂದು ಅಕ್ಲು ಬಂಡೇರು ಸೆಲೆಬ್ರೇಷನ್ ಅದ ಒನ್ ಇಯರ್ದ ಅಂಚ ಬತ್ತೀನಿ ಬಂಡೇರು ವಿಶ್ ಮಲ್ಪರೆ ಅಂಚ ಖುಷಿ ಅಂಡ್. ಅಂಚ ಯಾನ ಎಂಕ್ಲೆ ರಡ್ಡ್ ಜನ ಚಾದೀಪಿನ ಐತೆ, ಅಕ್ಲೆ ಒಟ್ಟಿಗೆ ಚಾದಿ ಒಂದುಲ್ಲೆ. ಅಂಚ ಗೊತ್ತುಜ್ಜಿ ಇತ್ತೆ ನನ್ನ ಹಸ್ಬೆಂಡ್ ಫೋನ್ ಮಲ್ತದ ಮೀನ್ ಕನ್ನೊಡ್ಚಿ ಪನೋಡು ಬೇತೆ ದಾಲ ಅಕ್ಲು ಬತ್ತೆರದ. ಅಂಚ ಅದು ಒಂಜಿ ಎಲ್ಯ ಮಟ್ಟದ ಸೆಲೆಬ್ರೇಷನ್ ಮಲ್ಪುಗಾಂದೇನಿ ಯಾನ್. ಪಂಡ ಖಾಲಿ ಅಕ್ಲೆಗ್ ಬತ್ತದ ಮೀನ್ ಕೇಕ್ ಕಟ್ಟಿಂಗ್ ಮಲ್ತದ ಪೋಪುನ ಸಮತಿ ಯಾನ್ ಪಂಡೆ ಉಂತುದು ಪೋಲೆ ಒಣಸದ ಪೋಲೆ. ಅಂಚದ ಕೇಕ್ ಕಟ್ಟಿಂಗ್ ಮಲ್ತದ ಖಾಲಿ ಮೀನ್ ಒಣಸಡೆ ಸಮ ಸಮಾಪುಜಿ, ಐಕೋಸ್ಕರ ದಾಲ ಮಲ್ಪುಗ ಅಂದ್ ಗೊತ್ತುಜಿ. ಅಕ್ಕಗ್ ಅಕ್ಕಡ ಪನೋಡು ಎಂಚಿನಲ್ಲ ಮಲ್ಪುಲೆ ಅಂದ್. ಓಕೆ, ರಪ ರಪ ಚಾದಿಕ ಚಾ. ಹಾಯ್ ಮಾತ್ರೆಲ್ಲ. ಒಂದು ಇತ್ತೆ ಚಾಪುರ ಪರ್ದಾಂಡ್. ಇತ್ತೆ ಅತ್ತಿಗೆ ಪಂಡೇರು ಏಪಲ ತಿಂಡಿ ಐಟಮ್ ಮಲ್ಪುನ ಬಿರಿಯಾನಿ ಮಲ್ಪುಗ ಅಂದ್ ಪಂಡೇರು. ಅಂಚಾದ್ ಇತ್ತೆ ಲಿಸ್ಟ್ ಬರೆಪೊಂದುಲ್ಲೆ ದಾದ ಪೂರ ಅಂದ್. ಮಲ್ ಏರ್ ಬಿರಿಯಾನಿ ಮಲ್ಪುವರತ್ತ?
ಹ್ಮ್.
ಇಂಜಿನ ಒಬ್ರ ಒಂಜಿ ನೀರುಳ್ಳಿ, ನೀರುಳ್ಳಿ,
ಹ್ಮ್. ರೈಸ್.
ರೈಸ್, ಬಾಸ್ಮತಿ ರೈಸಾ
ಹಾ, ಬಾಸ್ಮತಿ.
ಬೋಡತೆ, ಕೊತ್ತಂಬರಿ ಸೊಪ್ಪು, ಪುದೀನ.
ಹ್ಮ್, ಬೋಡು. ಹಾಂ, ಪುದೀನ ಚೂರು.
ಪುದೀನ ಬೊಕ್ಕ
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಹಾಂ.
ಬೀಜ.
ಬೀಜ.
ಹ್ಮ್.
ಗೀ, ತುಪ್ಪ ಬೋಡತ್ತಾ?
ಹಾಂ, ತುಪ್ಪ.
ಹಾಂ. ಪುದೀನ, ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಬೀಜ, ತುಪ್ಪ, ನೀರುಳ್ಳಿ, ಬಾಸ್ಮತಿ ರೈಸ್, ಕಾಯಿ ಮೆಣಸು.
ಹ್ಮ್. ಹಾಂ.
ಒಂದು ರೆಡ್ಡಿಶ್ ಮನ್ಪರ
ರೆಡ್ಡಿಶ್ ಕಲರ್ ಕಲರ್ ಪುಡಿ ಉಂಟು ಅಲ್ಪ.
ಉಂಡೆ ರೆಡ್ಡಿಶ್ ಮಾಡ್ತಾರೆ ಲೈಕ್ ಐಕ್ ರೆಡ್ ಕಲರ್ ಒಂದು ತಿಕ್ಕುಣದ ಐತಾನೆ.
ಹಾಂ. ಅಲ್ಪ ಹಾಂ. ಏನು?
ಬಿರಿಯಾನಿದ ರೆಡ್ ಕಲರ್.
ನೀನು ರೆಡ್ ಕಲರ್ ಈ ಸತ. ಓಕೆ, ಎಂಗ್ಲ ಬಿರಿಯಾನಿದ ಲಿಸ್ಟ್ ನನ್ನ ಉಂಡು, ಬಟ್ ಈತ ಉಂಡು, ಬಾಕಿ ಐಟಮ್ ಕೆಲವು ಉಂಡು. ಅಂಚಾದ ಈತ ಐಟಮ್ ಯಾನ್ ಬರೆದು ಏನಾಯ್ತು ಹಸ್ಬೆಂಡ್ ಪನೋಡು ಚಿಕನ್ ಎಲ್ಲ ಅಂದುಲ ಕನಲೆ ಬಿರಿಯಾನಿ ಇಲ್ಲ, ಸಾರಿ, ಈತ ಐಟಮ್ ಗೊತ್ತು ಏತ್ ಗಂಟೆ ಏತ್ ಗಂಟೆ ಬರ್ತೀರಿ ಗಂಟೆ ನಾಲ್ಕುವರೆ ಅಂಡ್ ಎತ್ ಐದು ಗಂಟೆ ತೊಲೈ ಬರ್ಪುಲ ಮಲ್ಪೊಡು.
ನಾಲ್ಕು ಇಪ್ಪತ್ತೈದು.
ಗೊತ್ತುಜಿ ತೂಕ ಏನಾಪುನಂದು. ಎಂಕ್ಲ ಇನಿ ಬಿರಿಯಾನಿ ಒಂಜಿ ಪ್ಲಾನ್ ಉಂಡು, ಬೇತೆ ಗೊತ್ತುಜಿ. ತೂಕ ಯಾನಿಕ್ಲೆಗ್ ಬೊಕ್ಕ ತಿಕ್ಕ ಬೆಂದು ಪೂರ ಸೂಪ್ ಆಡ್ದೇನೆ, ತೂಕ ಇಂಚಿನ ಆತನಂದು. ಗಂಟೆ ಆತ ನೈನರೆ. ಲಿಸ್ಟ್ ಪೂರ ಏನ ಹಬ್ಬಿಗೆ ಸೆಂಡ್ ಮಲ್ತೆ. ಅಂಚದ ಪಾಪ ರಪ್ರಪ್ಪಾರ್ ಕಂತೇರೆ. ಅರೆ ಗೊತ್ತುಜಿ ಮೊಕುಲು ಬರ್ಪಿನ, ಅತ್ತಿಗೆ ನಕುಲು ಬರ್ಪಿನ. ಅಂಚದ ಬಂಡೆ ಬತ್ತೇರು ಬಂಡ್. ಅಂಚದ ಬಿರಿಯಾನಿ ಮಲ್ಪುಗ ಅಂದ್ ಆಲ ಆರು ಆವು ಪಂಡೇರು. ಅಂಚ ಲಿಸ್ಟ್ ಕಡಪುಡಿ. ಅಂಚ ಪಾಪ ರಪ ರಪ ಬತ್ತದು ಅರೆ ಒಂಜಿ ಬಾಡಿಗೆ ಪೋರೆತ್ತನ್ಗೆ ಕುರ್ದು ಪೋಯೆರ್. ಅಂಚ ಬಿರಿಯಾನಿಗೆ ಅನ್ ಬಾಸ್ಮತಿ ರೈಸ್ ಕನ್ಪದೆ, ಇಂಡಿಯಾ ಗೇಟ್ ಬಾಸ್ಮತಿ ರೈಸ್ ಬೊಕ ಮಾತ ಐಟಮ್ಲ ಯಾನ್ ಕಣಪದೆ. ಅಂಚ ಚಿಕನ್ಲ ಕಣಪದೇರ್. ಚಿಕನ್ ಕಂತು ಕೊರ್ನಿ ಎಂಕ್ಲೆಗ್ ಇಲ್ಲಾಗ ಪಂಡ ಮೇರೊಂಜಿ ಕುಡೊಂಜಿ ಬಾಡಿಗೆ ಪೋಯೆರ್. ಅಂಚ ಚಿಕನ್ ಆರ್ ಕಂತು ಕೊರ್ನಿ ತಿರ್ತುಲೆ. ಚಿಕನ್ ಅದಲೆ ಉಂಡು. ನೆಟ್ ಒಂತೆ ಬಿರಿಯಾನಿ ಮಲ್ಪುಗ,
ಹ್ಮ್.
ಬೊಕ ಒಂತೆ ಉಂದು ಮಲ್ಪುಗ. ಆಯೆ ಲಿನಿತಗ್, ಎಂಕ್ಲ ಲಿನಿತಗ್ ಟಿಕ್ಕ ಪಂಡ ಮಸ್ತ್ ಇಷ್ಟ. ಅಂಚಾದ್ ಒಂತೆ ಟಿಕ್ಕ ಮಲ್ಪುನ ಒಂದೇನದ ಟಿಕ್ಕದಲ್ಲ ಏನ ಐಟಮ್ ಪಂಡ ಒಂತೆ ಐಟಮ್ ಉಂಡು ಟಿಕ್ಕದ. ಅಂಚದ ಮಾಸದ ಪೂರ ಪೀಸ್ ಕೆಲವುದ ಟಿಕ್ಕ ಮಲ್ಪುಗ ಯಾನ್ ಎಂದೆ. ಅಂಚದ ಬಿರಿಯಾನಿ ಎಲ್ಲ ಟಿಕ್ಕಲ ಇನಿ. ಅಂಚ ಓಕೆ, ನನ್ನ ರಪ ರಪ್ಪ ರೆಡಿ ಮಲ್ಪುಗ. ಹೌದಾ?
ಓಕೆ.
ರೈಸನ್ನು ಇತ್ತೆ ನಮ್ಮ ನೆಕ್ ಪಾಡ್ಗ, ನೀರು ಪಾಡ್ಗ.
ನೀರು ಪಾಡ್ಗ.
ಓಕೆ, ಯಾನ್ ನಿಕ್ಲೆಗ್ ಪೂರ ರೆಡಿ ಆದ್ ತಿಕ್ಕುವೆ. ಪಂಡ ಯಾನ್ ಬಿರಿಯಾನಿದ ಐಟಮ್ ಆಯ್ನಾತ್ ಯಾನ್ ಶೇರ್ ಮಲ್ಪೆ ಟ್ರೈ ಮಲ್ಪುವೆ. ಪಂಡ ಇತ್ತೆ ಅಕ್ಲೆಗ್ ಬೇಗ ಪೋರುಂಡಿಗೆ. ಪಂಡ ಅಕ್ಲು ವಿಶ್ ಮಲ್ಪೆರೆ ಅಂದ್ ಬತ್ತೀನಿ ಗಾಲಿ. ಯಾನ್ ಮೂಲು ಉಂತದೆ, ಯಾನ್ ಮೂಲು ಉಂತದೆ ಬಲಿ ಅತ್ತಿಗೆ ಇಂಚಲ್. ಯಾನ್ ವಿಶ್ ಮಲ್ಪೆರೆ ಅಂದ್ ಬೈದಿನಿ. ಅಕ್ಲು ಯಾನ್ ಉಂತಾಯ ಮೂಲು ಒಣಸಾದ್ ಪೋಲೆ ಅಂದ್. ಪಂಡ ಆಯ್ಗೆ ಎಕ್ಸಾಮ್ಗೆ ಅಂಚ ಸಾದ್ ಪೋಲೆ ಪಂದ್. ಅಂಚ ರಪ್ಪ ರಪ್ಪ ಇತ್ತೆ ಅಡಿಗೆ ಮಲ್ಪೊಡು. ಅರೆಗಿತ್ತೆ ಯಾನ್ ವಿಡಿಯೋ ಶೂಟ್ ಮಲ್ಪುನ ಅತ್ ಎಂಕ್ ಪುರ್ಸೊತ್ತಿಜ್ಜಿ, ಅರೆಗ್ ಟೈಮ್ ಇಜ್ಜಿ. ಅಂಚ ಓಕೆ, ಯಾನ್ ನಿಕ್ಲೆಗ್
ಯಾನ್ ಅಗಲ ಎದುರುಡು ವಿಶ್ ಮಾಡ್ತೆ.
ಕೋರಿ ಕೋರಿ
ಮಲ್ಲೇಜ್ ಆಲ್ the best.
Thank you. ಅಂಚದ ಓಕೆ, ರಪ್ಪ ರಪ್ಪ ಅಡಿಗೆ ಪ್ರಿಪ್ರೇಷನ್ ಮಲ್ಪುಗ. ಆಯ್ನಾತ್ ಯಾನ್ ಶೇರ್ ಮಲ್ಪು ಇಂಚಿನ ಬರ ಮಲ್ತೆ ಅಂದ್.
ಕಣ್ಣ ಕಣ್ಣ.
ಹ್ಮ್ ಹ್ಮ್ ಐನ್ ಲೋಟ ಉಂಡು. ಪಾಡ್ಲೆ, ಐನ್ ಲೋಟ ಉಪ್ಪು.
ಮೀಟುಲ್ಲ ತುಂಬಲ.
ಐನ್ ಲೋಟೆಗೆ ಅರಿಕ್ ಏತ್ ಗ್ಲಾಸ್ ನೀರು?
ಒಂಜಿ ಲೋಟೆಗೆ ಒಂಜರ ಲೋಟೆ ನೀರು.
ಒಂಜಿ ಲೋಟೆಗೆ ಒಂಜರ ಲೋಟೆನಾ ಅತ್ತ ಮೂಜಿ ಲೋಟೆನಾ?
ಹ್ಮ್ ಒಂಜಿ ಲೋಟೆ ಅರಿಕ್ ಒಂಜರ ಲೋಟೆ ನೀರು.
ಹಾಂ, ಐನ್ ಗ್ಲಾಸ್ ಅರಿಕ್ ಏತ್ ಯಾನ್ ಲೆಕ್ಕ ಕಡ್ಪೀರಾ? ಹಾಂ,
ಒಂಜಿ ಏಲರೆ.
ಏಲರ ಲೋಟೆನಾ? ಅವು ಲೋಟೆ ಅವೇ ಲೋಟೆ ಪಾಡ್ರೆ ಆಯ್ತಾ?
ಅವೇ ಲೋಟೆಡ್ ಬಾಳ್ಳ.
ಅವಿನೊಂದು ದೆತ್ತಿಲೆ ಸೈಡ್ ಮಿಕ್ಸ್ ಹಾಪಿನ ಬಡ್ಚಿ. ಓಕೆ. ಹಾಯ್ ಮಾತ್ರೆಗ್ಲ, ಇನ್ನು ಯಾನು ವ್ಲಾಗ್ ಮಲ್ಪೊಡೊಂದು ಇಜ್ಜ ಮಲ್ಪೊಡೊಂದು ಇತ್ತೀಚಿ. ದಾಯೆ ಪಂಡ ಯಾನ್ ಕೇಕ್ ಕಟ್ಟಿಂಗ್ ಮಲ್ಪುನ ಆ ಶಾರ್ಟ್ ವೀಡಿಯೋ ಮಲ್ಪೊಡೊಂದು ಎನ್ನಿದಿತ್ತೆ. ಬಟ್ ಅತ್ತಿಗೆ ನಕುಲು ಬತ್ತೆರ್, ಅತ್ತಿಗೆ ನಕುಲು ಬತ್ತಿ ಬೊಕ್ಕ ಅಕ್ಲು ಖಾಲಿ ಪೋಪುನ ಸಮತ್ ಪಂದ್ ವ್ಲಾಗ್ಲ ಸ್ಟಾರ್ಟ್ ಮಲ್ತೆ. ಸೆಲೆಬ್ರೇಷನ್ನ ನಾನ ಮಲ್ಪೊಡು. ಕೊತ್ತಂಬರಿ, ಪುದೀನ, ಶುಂಠಿ, ಕಾಯಿ ಮುಂಚಿ, ಬೊಕ್ಕ ಬೆಳ್ಳುಳ್ಳಿ ಈತುಂಡು.
ಕತಮ್. ಹ್ಮ್
ನೇನು ಗ್ರೈಂಡ್ ಮಲ್ಪುನತೆ, ನೇನು ಗ್ರೈಂಡ್ ಮಲ್ಪುನು.
ಹ್ಮ್
ಇನಿ ಅತ್ತಿಗೆನ ಬಿರಿಯಾನಿ ಅಂಚತ್ ಪೂರ ಮಿಕ್ಸಿ ಜಾರ್ಗ್ ಪಾಡೊಂದುಲ್ಲೆರ್. ಓಕೆ, ನೇನು ಕಡೆದು ಬರ್ಪ.
ಲೈಟ್ ಕೈ ಅಡ್ಡ.
ಚೂರು ಚೂರು ಚಿಕನ್ಗೆ ಇತ್ತೆ ಪೇಸ್ಟ್ ಮಲ್ದಿನ ಮಸಾಲೆ ಬೊಕ್ಕ ಮಂಜಲ್ ಬೊಕ್ಕ ಉಪ್ಪು ಪಾಡ್ದು ಮಿಕ್ಸ್ ಮಲ್ತದ ಮ್ಯಾರಿನೇಷನ್ ಮಲ್ತದ ದೀಕ ಒಂಜಿ ಗಂಟೆ ಮುಟ್ಟ.
ಉಪ್ಪು ನೀರು ಹಾಕಿನತ್ತೆ.
ಹಾಂ, ಆ್ಯಕ್ಚುಲಿ ನಿಕುಲು ಪನ್ವರ್ ಒಂದು ಏರ್ ಪಾಡುವೆರಂದು ಅತ್ತಿಗೆ ಬೋರ್ಡ್ಗೆ ಇಷ್ಟ ಟಿಕ್ಕ ಪಾಟ ಬಂಡೇರಿ ಆ ಟಿಕ್ಕ ಬಡ್ಚಿ ಬಂಡೆ. ಐಕ್ ಅವು ಬಿರಿಯಾನಿ ದಕ್ ಯಾನ ದಕ್ಕುನ ಪ್ಲ್ಯಾನ್ ಮಲ್ದಿತ್ತೆ, ಬೊಡ್ಚಿ ದಕ್ಕುನನೇ ಬೊಡ್ಚಿ ಅರೆಗೆ ಇಷ್ಟಗೆ. ಸೊ ಅಂಚದು ಬಿರಿಯಾನಿಗೆ ಪಾಡ್ನಿ. ನಿಕುಲ್ದಲ್ಲ ನಾನು ಬೇರೆ ಕಮೆಂಟ್ ಮಲ್ಪೊಡ್ಚಿ. ಬಿರಿಯಾನಿಗೆ ಪಾಡುವೆರಾ?
ಪಾಡ್ಜೇರ್ ಪಾಡ್ಜೇರ್.
ಹಾಂ, ಎಂಗ್ಲ ಸ್ಪೆಷಲ್ ಬಿರಿಯಾನಿ
ಅತ್ತ ಇದು ಎತ್ತಿತ್ತಲ್ಲ ಬೊಕ್ಕ ಮಾಡ್ದಲ್ಲ.
ತೇ ಮಲ್ಲೆಜ್ಜಿ. ಒಂದು ತಂದೂರಿಗೆ ಯಾನ್ ರೆಡಿ ಮಲ್ತೀಯ. ನೆಕ್ಯಾನ್ ತಂದೂರಿದ ಪೊಡಿ, ಕೊಜಪು ಬೊಕ್ಕ ಒಂಚೂರು ಮೊಸರು ಬೊಕ್ಕ ಒಂಜಿ ಲಿಂಬೆ ಪಾಡ್ನಿ ಈತೆ, ಬೇತೆ ದಾಲ ಪಾಡ್ದಿಜ್ಜಿ. ಉಪ್ಪು ಖಾರ ಪೂರ ಐಟೆ ಉಂಡುಗೆ. ಅಂಚದ್ನೇನ ಮ್ಯಾರಿನೇಷನ್ ಮಲ್ದಿಯೆ ನನ್ನ ಫ್ರಿಜ್ ದೀಪೆ. ಎನ್ನ ಫ್ರೆಶ್ ಪೂರ ಅಣ್ಣ ಬಾಲೆ ಐತಲ್ಲ ನಮಿಪಯ್ಯನ. ಅಂಚತ್ತೆ ನನ್ನ ಬಿರಿಯಾನಿ ರೈಸ್ ಎಂಗುಲು ಗಂಟೆ ತಡ ಗಂಟೆ ಆಜಾರೇನ ಆಜಾರೆ ಆಂಡ್ ಗಂಟೆ ಆಜಾರೆ ಆಂಡ್.
ಹ್ಮ್
ಇತ್ತೆ ನಾನು ಇತ್ತೆ ಬಿರಿಯಾನಿದ ಪ್ರಿಪ್ರೇಷನ್ ನಾನು ಅವಡು ಪಂಡ ಮ್ಯಾರಿನೇಷನ್ ಪೂರ ಮಲ್ದಿತ್ತ. ನಾನು ಇತ್ತೆ ಬಿರಿಯಾನಿದ ಗ್ರೇವಿ ಪೂರ ರೆಡಿ ಮಲ್ಪೊಡು. ಓಕೆ, ರಪ್ಪ ರಪ್ಪ ಸ್ಟಾರ್ಟ್ ಮಲ್ಪುಗ. ಯಾನ ಮುಲ್ಪ ಬೇಳೆಲ್ಲ ಪಾಡ್ದೆ, ವೈಟ್ ರೈಸ್ ಮಲ್ತದ ಟೊಮೆಟೊ ಸಾರು ಮಲ್ಪುಗ. ಎನ್ನ ಹಸ್ಬೆಂಡ್ ಮಂಡೇರು, ಹಸ್ಬೆಂಡ್ ಬತ್ತಿತ್ತೇರು ಬಾಲೆನ ಆಯ್ತು ಚೂರು ತೆಮ್ಮ ಅಂಚ ಮರ್ದಲೆತ್ತ ಬೋದಿತ್ತೇರು. ಅಂಚ ವೈಟ್ ರೈಸ್ ಮಲ್ತದ ಸಾರು ಮಲ್ಪ ಬಂಡೇರು.
ಸೀತಲಾಗಿ ಡಾಕ್ಟರ್.
ಹಾಂ, ಅಂಚ ವೈಟ್ ರೈಸ್ ಮಲ್ತದ ಉಂಟು ವೈಟ್ ರೈಸ್ ಮಲ್ತದ ಸಾರು ಮಲ್ಪೆರೆ ಪಂಡೇರ್. ಅಂಚ ಅದು ಬೇಲೆ ನೆನಪು ನೆನಪೆರೆ ಪಾಡ್ತೆ. ಓಕೆ, ಇತ್ತೆ ಪೂರ ಬೇಲೆ ರಪ ರಪ್ಪ ಆವಡು. ಗಂಟೆ ಏಳು ಗಂಟೆ ತುಂಬ ಪೂರ ಬೇಲೆ ಆವಡು. ಓಕೆ, ಸ್ಟಾರ್ಟ್ ಮಲ್ಪುಗ.
ಒಂದೇ ಕಾಂಶೋಗು
ಹಾಂ, ಅವು ಯಾನ್ ಯೂಸ್ ಮಲ್ಪುಜಿ.
ಅಂದ್ ಅಂಚದ ಅಡೆಗೆ ದೀಪರತೆ.
ಹಾಂ, ರೆಡಿ ಮಲ್ಪರೆ ಅಕ್ಕ ಲೈಟರ್ ನಾಡೊಂದುಲ್ಲೆರ್. ಎಂಕ್ಲ ಲೈಟರ್ ಪೋತುಂಡು. ಇತ್ತೆ ಮಸ್ತ್ ಬಂಗ ಆವೊಂದುಂಡು ಎಂಕ್ ಒಂಜಿ ಅಡಿಗೆ ಮಲ್ಪರೆ ಲೈಟರ್ ಇಜ್ಜಂದೆ. ಅಂಚ ಪಾಪ ಸೂತೆಡಿಗೆಡ್ ಎಂಕ್ಲು ಈ ಬೇಲೆನ್ ಮಲ್ತೊಂದುಲ್ಲ. ಅತ್ತಿಗೆ ಬಿರಿಯಾನಿ ರೆಸಿಪಿ ಮಲ್ತೊಂದುಲ್ಲೆರ್. ಯಾನ್ ಬೇಳೆ ಬೇಯೆರೆ ದೀತೆ. ರಪ ರಪ್ಪ ಒಂಜಿ ಬೇಲೆನ್ ಮಲ್ಪೊಡು. ದಾಯೆ ಪಂಡ ಎಂಕ್ ಗೊತ್ತೇ ಇಜ್ಜಾಂಡ ಅಕುಲು ಬರ್ಪೆರ್ ಪಂದ್. ಕೇಕ್ ಒಂಜಿ ಕಟ್ ಮಲ್ಪುನ ಒಂಜಿ ಇತ್ತುಂಡ ದಾಲ ಮೀನ್ ಫ್ರೈ ಮೀನ್ ಸಾರು ಮಲ್ಪುಗಂದ್. ಬಟ್ ಅಕುಲು ಬತ್ತೆರ್ ವಿಶ್ ಮಲ್ಪರೆ. ಅಂಚಾದ್ ಖುಷಿ ಆಂಡ್ ಮಸ್ತ್ ಬತ್ತಿನೇಕ್. ಅಂಚಾದ್ ಒಂಜಿ ಎಲ್ಯ ಮಟ್ಟದ ಸೆಲೆಬ್ರೇಷನ್ ಮಲ್ಪುಗಂದ್. ಹಸ್ಬೆಂಡ್ ಎಲ್ಲ ಬೇಗ ಬರ್ರೆ ಪಂದಿತ್ತೆ. ಕೇಕ್ ಪತ್ತೊಂದು ಬೇಗ ಬಲ್ಲೆ ಅಕ್ಲೆ ಪೋವರುಂಡು ಪಂದ್.
ವೈಪರ್ ಅಂತ ಬಂದ ಮಾರ್ರೆ.
ಓಕೆ.
ತಾನೇ ಬೇಗ ಯಜಮಾನ್ರು.
ನಿಗಲೆ ಬೇಗ ಬಡ
ಯಾನೇ ಬಂದಿದ್ದೀನಿ ಬೇಗ ಬಲೆ.
ನಿಗಲೆ ಬೇಗ ಬಡ ಮೈಕ್ ಬೇಗ ಬರ್ತದೆ.
ಹಾಂ, ಹಂಗೆ ಕೇಕ್ ಬಂತು ನಮ್ಮ ಮನೆಗೆ. Cake cake cake. Ice cream ಕೇಕಾ? ಬನ್ನಿ, ಫ್ರಿಜ್ಜಲ್ಲಿ ಇಡಿ.
ಫ್ರಿಜ್ ಓಪನ್ ಆಗ್ತದೆ.
ಬನ್ನಿ. ಹಾ, ಕೇಕ್.
ಅಕ್ಕ ವಿಜಿಲ್ ಮಾಡ್ಯಾರಾ?
ಅದೇ.
ವಿಜಿಲ್ ವಿಜಿಲ್ ಮಾಡ್ಯಾರಾ? ಎಲ್ಲಿ ಇಡುಮಾ? ಓಪನ್ ಮಾಡಿ ಇಡುದಾ?
ಓಕೆ.
ಒಂದು ಅಕ್ಕಗೆ ಟೇಸ್ಟ್ ಮಲ್ಪಾರೆ. ಅಮ್ಮನ ಉಪ್ಪಡು ದೀತೀನಿ ನಾನು.
ಆಣ ಬಿರಿಯಾನಿ.
ಮಲ್ತೋನುಂಡು.
ಇತ್ತ ಬಲಿ ಬೊಕ್ಕವೇ.
ಬೊಕ್ಕವೇ ಫ್ರಿಜ್ ಇರ್ದಿಯರ ಅವು.
Wow! There's so many. So many. ಒಂದು ದುಕ ದುಕ, ಪ್ಲೀಸ್ ಪ್ಲೀಸ್ ಪ್ಲೀಸ್. Wow!
ಓ ಇಂಚಿ ತಿರ್ಗ.
ದುಂಚುಮೆ ಒಯ್ಪೋಚಿ ಮೇ.
ಅಪ್ಪೋ ಅಪ್ಪೋ ಮೆಲ್ಲ. ಫಸ್ಟ್ ಆ್ಯನಿವರ್ಸರಿಯಾ?
ಏರ್ನ?
<laughs> ಯೂಟ್ಯೂಬ್ The YouTube the ಅದಿಲಿ fridge.
ಏರ್ನ?
Okay, almost ಬೇಲೆ ಪೂರ ಕಂಪ್ಲೀಟ್ ಅಣ್ಣ. ಯಾನ್ ಮುಲ್ಪ ಹಾಂ ಮುಲ್ಪ ವೈಟ್ ರೈಸ್ ದೀತೆ. ಮುಲ್ಪ ಟೊಮೆಟೊ ಸಾರು, ಬ್ರಾಹ್ಮಣ ಶೈಲಿದ ಟೊಮೆಟೊ ಸಾರು ಮಲ್ತೊಂದುಲ್ಲೆ. ದಾಯೆ ಪಂಡ ಎನ್ನ ಹಬ್ಬಿಗೆ ಬಯ್ಯಾಗ ಕೊನ್ಪರೆ ಮಗ. ಹಾಂ, ಎನ್ನ ಹಬ್ಬಿಗೆ ಬಯ್ಯಾಗ ಒಂದು ನುಪ್ಪು ಚೂರಣ್ಣ ಉಂಚಿನ ಅರೆಗ್ ಸಮಾಧಾನ ಇಜ್ಜಿ. ಐಕೋಸ್ಕರ ಯಾನ್ ಹೊರ ಪಂಡೇರು ಬೊರ್ಚಿಂದ ಬೊಕ್ಕ ಬೊಕ್ಕ ಪಂಡೇರು ಕೂಡ ಮಲ್ಪುಂದು. ಅಂಚಾದ್ ಯಾನ್ ವೈಟ್ ರೈಸ್ ದೀತೆ. ಬೊಕ್ಕ ಬಿರಿಯಾನಿ ಮೂಲುಂಡು, ರೆಡಿ ಆತನೆ. ಆಯ್ತಾ, ಸಿಟಿ ಪೋರದು ಕಾಪುನು ಗೊತ್ತು ಜೆಂಜ ಆತರಿಂದ ನಿಜವಾದ. ಬೊಕ್ಕ ಟಿಕ್ಕ ಟಿಕ್ಕ ಮಲ್ತೊಂದುಲ್ಲೇರು ಪೊಯ್ ಅಲ್ಪ. ಹಬ್ಬಿನ ಹಬ್ಬಿನ ಕಿಟ್ಟಿಯ
No, no.
ಅಬ್ಬಿನ ಮುಲ್ಪ ಒಂದು ಏನ ಟಿಕ್ಕ ರೆಡಿ ಒಂದುಂಡು. ಓಕೆ, ಯಾನ ಬೊಕ್ಕ ತಿಕ್ವ tikka ready ಆಯ್ ಬೊಕ್ಕ ಟಿಕ್ಕ ರೆಡಿ ಆಯ್ ಕರಪ್ಪ ಕೇಕ್ ಕಟ್ಟಿಂಗ್ ಮಲ್ಪೋಡು ಅಕ್ಕನ ಪೋಪಿರಿಗೆ ಬೇಗ ಹೈಕೋಸ್ಕರ.
Tiga ready Yeah! Cake cutting, cake cutting, cake cutting, cake cutting, cake cutting.
ಅತ್ ಅಕುಲ್ ಬತ್ತಿಲ ಬತ್ತಿ ನೆಟ್ಟು ಎಂಕ್ಲೆ ಗೊಂಜಿ ಎಂಜ ಸೆಲೆಬ್ರೇಷನ್ ನಿಜ ನಿಜ ಅಣ್ಣ, ನಿಜವಾದ ಸತ್ಯ.
ಸೆಲೆಬ್ರೇಷನ್
ಅಕುಲ್ ಬತ್ತಿ ನೆಟ್ಟು ಎಂಕ್ಲೆ ಗೊಂಜಿ ಇನಿ ಬಿರಿಯಾನಿ ತಿನ್ಪುನ ಭಾಗ್ಯಲ ಇಜಿಂದ ಸತ್ಯ. ಮೀನಡ ಮೀನ್ ಕಂಡ್ರೆ ಬಂದಿತ್ತೆ, ಮೀನ್ ಫ್ರೈ ಮೀನ್ ಸಾರು ಮಲ್ತು ತುನ್ಕ ಅಂತ ಬಂದಿತ್ತೆ ಅಂಚ.
ಅಂದು
ಶೇ ಒಂಜಿ ಎತ್ತಿನ ಮಾರೆ ಆತೆ ಗಡ್ಡಿ ಎತ್ತಿನ ಬಿರಿಯಾನಿ ಓಪನ್ ಮಲ್ತೊಂದುಲ್ಲ. ಓ ಎಸ್, ಶೋಕಾತನ್ ಬಿರಿಯಾನಿ ತುಲೆ ತೋಜುಜಿ ಪುಗೆಟ್ ಮಾರೆ, ಫುಲ್ಲು ಪುಗೆ ಬರೊಂದುಂಡು. ಮೇರೊಂಜಿ ಪ್ಲೇಟಿಗೆ ಪಾಡೊಂದುಲ್ಲೇರು
ದಂಬ
ದಮ್ ಬಿರಿಯಾನಿ.
ದಮ್ ಬಿರಿಯಾನಿ.
ಸ್ವಲ್ಪ ಬಿರಿಯಾನಿ ಚಪ್ಪೆಗೆ ದೀತಂಡ ಅಭಿ they
ಪಾಕ್ ಚಮಚ ಬೇಕಾ ತಿರ್ಗಾ ಬಿಟ್ರೆ ಬೆಚ್ಚ
ಅಣ್ಣ ಪಾಪ ಅಬ್ಬಿನ ಪಾಪ ಇದಕ್ಕೆ ಚಾರ್ಕ ನೋಡ ಬೊಕ್ಕ ಬಚ್ಚುಜಾ.
ಪಾಕ್ ಬರೋಣ ಬೊಕ್ಕ ಪಾಡ್ರೆ
ಹಾಂ, ಚಿಕನ್ ಟಿಕ್ಕ ರೆಡಿ. ಲಿನಿತು ದೆತ್ತನಾ
ಹಾ ದೆತ್ತು ದೆತ್ತಲ್ಲ.
ನೀನು ಚಿಟ್ಟು ದೆಪ್ಪು ಒಂಜಿ
ದೆತ್ತೆ.
ಅಪ್ಪೋ ಬಲೆ.
ಗೆಪ್ಪು ಬೆಚ್ಚಣ್ಣ ದೆತ್ತನೆ
ಆ ಅಲ್ಪ ಪಡ ತುಕ.
ಆತ ಇತ್ತೇನೆ ಖಾಲಿ ಬಂದಲ್ಲ ಕಪ್ಪ ಬಲೆ.
ಹಾ.
ಹಾಂ ಎಡದನಾ ನಾನು ಮುಲ್ಗೆ ತೊಂದಿಲ್ಲ.
ಏ
ಹೋದು
ಇನ್ನ ಚಾರ್ಜ್
ಏ ನೆತ್ತ ಏ ಕೇಂದ್ರ ನೆಕ್ ಬಿಸದಿ ಬಿಸದಿ ಕತ್ತಿಜಾರ.
ಹೋಗಿ.
ಬಾಕ್ಸ್
ಓ ಅಂದ ಯಾಂಡಕ್ಕೆ ಬಾಕ್ಸ್
ಅವ್ರು ಬರಡು
ಚಿಂಟು ವಿಡಿಯೋ ಮೆಲ್ಲದಿಯ ಮಗ.
ಬಾಕ್ಸ್ ಅವ್ರು ಉಂಡತ್ತೆ ಬಾರಿ ಅವಳೇ ಉಂಡು box.
ಹಾ ಹಾ
Congrats
Congratulation
congratulation congrats
And celebration.
congrats congrats congrats.
Thank you so much ನಿಕ್ಲೇಡ್ದು ಮಾತಾ ಒಂದು ಮಾತ ನಿಕ್ಲೇಗ್ ಎನ್ನ ಸಬ್ಸ್ಕ್ರೈಬರ್ ನಕ್ಲೆ ಮಾತೆರೆಗ್ಲ thank you so much support ಮಲ್ತಿನೇಕ್ ಮಾತೆಲ್ಲ.
ಏನಕ್ಕೆ
ಅಪ್ಪೋ ಓ ಬಿಕಮ್
ಯಾ ಯಾ
ಕೊರಚೆ
ಹೆಂಗ್ ದಿಯೋದು ಫಸ್ಟ್
ಇರಕ್ಕೆ ಜೀರ್ ಪೋಯ್ಚಿರತ್ತವಲ್ಲ ಕಟ್ ಮಲ್ಪುನಾಗ ಅಂದ್ ಇರೆ ಪೋರೆದ ಅನ್ಬಕ
ಆ ಏರ್ ಬೈದೇರ್ ಅಗಲೆ ಮಾತ್ರ.
ಇರಬಾಯ್ದಿರತ್ತ.
ವಿಡಿಯೋ ಬರೋದಲ್ಲ.
ಉಂಡಲ್ಲ ಉಂಡು ಉಂಡು ಇದೆ ಕೊಟ್ಟೆ ಕೇಕ್ ಒಪ್ಪೇರೆ.
ಬಲೆ ಬಲೆ
ನಮ್ಮ ಲಿಲ್ಲಿ ತೆರೆಗ್ ಕ್ಯಾಮರಾಮ್ಯಾನ್ ಎಂಗಿಲ್ಲ. Okay, thank you so much. ಎನ್ನ ಒಂಜಿ ಫಸ್ಟ್ ಆನಿವರ್ಸರಿ ಯೂಟ್ಯೂಬ್ the ಒಂಜಿ ಮೆಮೊರೇಬಲ್. ಅಕ್ಕನಕ್ಲು ಬತ್ತಿನಕ್ಕೆ memorable. Uncle cake cut cake cut ಮಲ್ತದ ಸುಧಾರ್ ಕೊಡೊಂದಿತ್ತ ಆಂಡ ಈತ ಗ್ರ್ಯಾಂಡ್ ಮಲ್ತೀನಿ ಅತ್ತಿಗೆ ಬರ್ತದೆ. Thank you so much ನಿಗ್ಲೆಗ್.
Thank you.
ಅಕ್ಕ ನಿಗ್ಲೆಗ್ಲ thank you so much ಎಂಕೊಂಜಿ ಈತ ಸಪೋರ್ಟ್ ಕೊರ್ನೆಕ್.
ನೀವೇಗ್ಲ
ಓಕೆ, ನಾನು ನಾಳೆ ಜೋಡ ಸೊಂಪರ ರಡ್ಡ್
ದೀಲೆ ತಿನ್ಕ.
ಇಲ್ಲ ತಿನ್ಕಾಗೆ ತಿನ್ಕ ತಿನ್ಕ ಎಂಕ್ ಇಷ್ಟ ಸ್ವೀಟ್ ಖಾರ ಮಾತ್ರ. ಓಕೆ, ತಿಲ್ಲೆ ಏರಿಗೆ ಕೊಡ್ತಿಲ್ಲ
ಬಡಮೆ.
ತಿನ್ನಿ. ಕೇಕ್ ಏಪಲ ಒರಿಯು ನೀನು ಖಾಲಿ ಆಡು ಖುಷಿ ಆಡು ಮಾತ ದಿನೊಂದುಲ್ಲೇರು ಕೇಕ್ ಖುಷಿ ಆಡು ಖಾಲಿ ಆಯ್ನೆಕ್ ಒರಿಯರೆ ಬಲ್ಲಿ ಓಲ ಮಲ್ತಂಡ ಒರಿಯರೆ ಬಲ್ಲಿ ಖಾಲಿ ಆಡು. ಬಿರಿಯಾನಿ ಮುಲ್ಪ ಕಚ್ಚಂಬರ್ ಮುಲ್ ಟಿಕ್ಕ ಮೆರೆಗ್ ತುಲೆ ಉದಾಸೀನ ಈತಲ ಮುಲ್ ತೆಪ್ಪೆರೆ ಮುಲ್ಪ ಸಾರು ಟೊಮ್ಯಾಟದ ರಸಂ ರಸಂ.
ಚುಮತ್ತರ ತಿಮಸ್ಸಾರ ಟಮಾಟರ ದಾದಾ.
ನಮ್ಮೊಂದು ಸ್ವೀಟ್ ಮಲ್ತಿಜತ ಸ್ವೀಟ್ ಮುಲ್ಪ ರೈಸ್
ಸ್ವೀಟ್ ನಮ್ಮ ತಿಂದಾತ.
ಸೀಟ ಇದೆಲ್ಲ
ಮುಲ್ಪ ರೈಸ್ ಮುಲ್ಪ ಉಪ್ಪಾಡು ಏರೆಗೆ ಏನ ಬೋಡು ಅವು ಯಾನ್ ಎನ್ನುದಿನ ಇಜ್ಜಿ ಇನಿ ಒಂಜಿ ಎನ್ನ ಒಂಜಿ ಮೆಮೊರಬಲ್ ಡೇ ಈತ್ ಲಾಯ್ಕ್ ಆಪುಂಡು ಪಂದ್.
ಸೀಟು.
ಪಂಡ ಯಾನ್ ಬುರ್ಚಿ ಮಸ್ತ್ ಕಾಸ್ ಖರ್ಚು ಮಲ್ಪುನ ಬೊರ್ಚಿ ಪಂದ್ ಎನ್ನಿತ್ತೆ. ಪಂಡ ಏರೆಲ್ನ ಲೆಪ್ಪುನ ಎಂಕ್ ಲೆತ್ತುಂಡ ಮಾತ್ರ ಲೆಪ್ಪೊಡು, ಒರಿಯನ್ ಲೆತ್ತುದು ಒರಿಯಡ ಸರಿ ಆಪುಜಿ. ಬಟ್ ಅಕುಲು ಅಚಾನಕ್ ಅದು ಎಂಕ್ ವಿಶ್ ಮಲ್ಪೆರೆ ಬತ್ತೆರ್. ವಿಶ್ ಮಲ್ತ್ ವಿಶ್ ಮಲ್ಪೆರೆ ಬತ್ತಿ ಬೊಕ್ಕ ನಮಕ್ ಎಂಕುಲು ಕೇಕ್ ಆರ್ಡರ್ ದುಂಬೆ ಮಲ್ತಿತ್ತ ಕೇಕ್ ಕಟ್ ಮಲ್ಪುನೊಂದು. ಕೇಕ್ ಅಕುಲು ಪೋಯಿ ಬೊಕ್ಕ ನಮ ಕೇಕ್ ಕಟ್ ಮಲ್ತುದು ತಿನ್ಪುನ ಸಮ ಅತ್ತ್. ಐಕೋಸ್ಕರ ಉಂತುಲೆ ಒಟ್ಟಿಗೆ ಒಣಸ್ ಮಲ್ತುದು ಒಂಜಿ ಸೆಲೆಬ್ರೇಷನ್ ಮಲ್ಪುಗಂದ್ ಎಂಕುಲು ಈ ಸೆಲೆಬ್ರೇಷನ್ ಮಲ್ತಿನಿ. Thank you so much. ಈ ವ್ಲಾಗ್ ನಿಕ್ಲೆಗ್ ಇಷ್ಟ ಆದಿಪ್ಪು ಪಂದ್ ಎನ್ನುವೆ. ಬಾಯ್.